Hi guys, welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಚೆನ್ನಾಗಿರಿ. ಎಲ್ರಿಗೂ ಗುರು ರಾಘವೇಂದ್ರ ಸ್ವಾಮಿಗಳು ಒಳ್ಳೇದು ಮಾಡಲಿ, ಎಲ್ಲರ ಮೇಲೆ ರಾಯರ ಆಶೀರ್ವಾದ ಇರಲಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಇವತ್ತು ವಿಶೇಷವಾಗಿ ತಿಳಿಸ್ಬೇಕಂದ್ರೆ ಸ್ನೇಹಿತರೆ, ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಮರೀದೆ ಒಂದು ಲೈಕ್ ಕೊಡಿ, ನನಗೂ ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ರಾಯರ ಆಶೀರ್ವಾದ, ರಾಯರ ಕೃಪೆ ಇದ್ದರೆ ಬೆಳಿತೀನಿ ಅಂತ ಒಂದು ನಂಬಿಕೆ ಇದೆ ಸ್ನೇಹಿತರೆ. ನನಗೆ ಏನು ರಾಯರ ವಿಷಯ ಹೇಳೋಣ ಅಂತ ಅಂದ್ಕೊಂಡಿದ್ದೀನಂದರೆ ಸ್ನೇಹಿತರೆ, ರಾಯರಿಗೆ ಹೇಗೆಲ್ಲ ಪೂಜೆ ಮಾಡಬೇಕು ಅಂತ ಒಂದು ಸರಳವಾದ ಒಂದು ರೀತಿಯಲ್ಲಿ ನಾನು ನನಗೇನು ಗೊತ್ತಿದೆ ಅದನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಪ್ಲೀಸ್ ಮರೀದೆ ಎಲ್ಲರೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಗುರುರಾಯರ ಪೂಜೆನ ಬೆಳಗಿನ ಜಾವ ಮೂರುವರೆ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಮಾಡಿದರೆ ಐದೂವರೆ ಅಷ್ಟೊತ್ತಿಗೆ ಮುಗಿಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು ಸ್ನೇಹಿತರೆ. ದೇವಾನುದೇವತೆಗಳಿಗೆ ಆವಾಗಲೇ ಎಲ್ಲರೂ ದೀಪನ ಬೆಳಗಬೇಕಂತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದರೆ ನಾವು ಏನು ಅಂದ್ಕೊಳ್ತೀವೋ ಅದು ಬೇಗ ಫಲ ಸಿಗುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಎಲ್ಲರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡಿ ಮುಗಿಸಿ ಐದೂವರೆ ಅಷ್ಟೊತ್ತಿಗೆ. ಹೇಗೆ ಪೂಜೆ ಮಾಡಬೇಕು ರಾಯರಿಗೆ ಅಂತ, ದೀಪ ಹಚ್ಚೋದು ಹೇಗೆ, ಅದು ವ್ರತ ಮಾಡೋರು ಎಷ್ಟು ದೀಪ ಹಚ್ಚಬೇಕು ರಾಯರಿಗೆ, ಎಷ್ಟು ವಾರ ಹಚ್ಚಬೇಕು. ನೀವು ಮೂರು ವಾರ ಅಂತ ಅಂದ್ಕೊಂಡ್ರೆ ಮೂರು ವಾರ ಹಚ್ಚಿ, ಒಂಬತ್ತು ವಾರ ಅಂದರೆ ಒಂಬತ್ತು ವಾರ, ಐದು ವಾರ ಅಂದರೆ ಐದು ವಾರ ಹಚ್ಚಿ ಸ್ನೇಹಿತರೆ. ಏನಪ್ಪ ರಾಯರಿಗೆ ವಿಶೇಷವಾಗಿ ದೀಪ ಹಚ್ಚೋದು ಅಂದರೆ, ನಾವು ಎಷ್ಟು ವಾರ ಹರಿಸ್ಕೊಳ್ತೀವೋ ವ್ರತ ಮಾಡಬೇಕು ಅಂತ ರಾಯರಿಗೆ, ಮೂರು ವಾರ ಅಂದರೆ ಅಂದರೆ ಹೊಸ ತಟ್ಟೆ ಆಗಿರಬೇಕು, ಒಂಬತ್ತು ದೀಪ ಆಗಿರಬೇಕು, ಅದು ಮಣ್ಣಿನ ದೀಪ ಆಗಿರಬೇಕು, ಅದು ಹೊಸ್ದಾಗೇ ಇರಬೇಕು, ಹಳೇದಿರಬಾರ್ದು. ಒಂದು ಸ ಒಂದು ವಾರಕ್ಕೆ ಒಂದು ಸಲನೇ ಅದು ಹಚ್ಚಬೇಕು, ಮತ್ತೆ ಹೊಸದೇ ತರಬೇಕು ದೀಪ, ಮಣ್ಣಿನ ದೀಪನ ಮತ್ತೆ ಹೊಸದೇ ತಂದು ಹಚ್ಚಬೇಕು. ಒಂಬತ್ತು ವಾರ ಮಾಡ್ತೀವಿ ಅಪ್ಪ ನಮಗೆ ಅನುಗ್ರಹಿಸು ತಂದೆ, ನಾನು ಕಷ್ಟ ಆದರೂ ಪರವಾಗಿಲ್ಲ ಒಂಬತ್ತು ವಾರ ವ್ರತ ಮಾಡ್ತೀನಿ ಅನ್ನೋರು ಒಂಬತ್ತು ವಾರನೂ ಮಣ್ಣಿನ ದೀಪನ ಚೇಂಜ್ ಮಾಡಬೇಕು, ಹೊಸದೇ ಇರಬೇಕು. ಐದು ವಾರ ಅಂದರೆ ಐದು ವಾರನೂ ಮಣ್ಣಿನ ದೀಪನ ಚೇಂಜ್ ಮೇ ಚೇಂಜ್ ಮಾಡಬೇಕು, ಹೊಸದೇ ಇರಬೇಕು. ಮೂರು ವಾರ ಅಂದರೆ ಮೂರು ವಾರನೂ ಮಾಡಬೇಕು ಸ್ನೇಹಿತರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ರಾಯರಿಗೆ ಒಂಬತ್ತು ದೀಪನ ಹಚ್ಚಿ ರಾಯರಿಗೆ ಹರಿಸ್ಕೋಬೇಕು. ನಾವು ಏನು ಅಂದ್ಕೊಳ್ತೀವೋ ರಾಯರಿಗೆ ಪಟ್ಟು ಹಿಡಿದು ಕೇಳ್ಕೋಬೇಕು, ರಾಯರೇ ನನಗೆ ನೀನು ಮಾಡಿಕೊಡ್ಲೇಬೇಕಪ್ಪ ಅಂತ ರಾಯರಿಗೆ ನಾವು ಕೇಳಬೇಕು. ಮಕ್ಕಳು ಹಠ ಮಾಡಿ ಅಪ್ಪ ಅಮ್ಮ ಹತ್ರ ಇಸ್ಕೊಂಡಲ್ವ, ಅದೇ ಥರ ನಾವು ರಾಯರಿಗೆ ನನ್ನಪ್ಪ ರಾಯರೇ ಏನು ಮಾಡ್ತೀವಿ ಗೊತ್ತಿಲ್ಲ, ನನಗದು ಬೇಕೇ ಬೇಕು ಅಂತ ನಾವು ರಾಯರಿಗೆ ಹೇಳ್ಕೋಬೇಕು. ನಮಗೆ ಮಕ್ಕಳು ಅಂತ ನಮಗೆ ರಾಯರು ಪಟ್ಟು ಹಿಡಿದು ಕೇಳಿದರೆ ಅದು ಅನುಗ್ರಹ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಒಂದಲ್ಲ ಒಂದಿನ ನಮಗೆ ಎಷ್ಟು ಒಳ್ಳೆಯದಾಗಿ ಅನುಗ್ರಹ ಮಾಡ್ತಾರೆ ಅಂದರೆ ಅದು ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಆಗದಂಥ ಅನುಗ್ರಹ ರಾಯರು ನಮಗೆ ಮಾಡಿಕೊಡ್ತಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಒಂಬತ್ತು ದಿನ ದೀಪ ಹಚ್ಚಿಬಿಟ್ಟು ಒಂಬತ್ತು ಒಂಬತ್ತು ವಾರ ಆದಮೇಲೆ ಆ ವ್ರತ ಮುಗ್ದಿದ ಮೇಲೆ ನೀವು ಆ ಮಣ್ಣಿನ ದೀಪನ ಏನು ಮಾಡಬೇಕು ಅಂದರೆ ಹರಿಯೋ ನೀರಲ್ಲಿ ಹರಿಯೋ ನೀರಿಗೆ ಹೋಗಿ ಆ ದೀಪನ ತಗೊಂಡು ಬಿಡಬೇಕು. ಹಾಗೆ ಮನೆಯಲ್ಲಿ ಇಡಬಾರ್ದು. ಹರಿಯೋ ನೀರಲ್ಲಿ ಹೋಗಿ ಒಂಬತ್ತು ವಾರ ಮಾಡಿರೋ ಆ ದೀಪನ, ಮಣ್ಣಿನ ದೀಪನ, ವ್ರತ ಮಾಡಿರೋ ಮಣ್ಣಿನ ದೀಪನ ನಾವು ಹರಿಯೋ ನೀರಿಗೆ ಬಿಡಬೇಕು. ಅಂದರೆ ನಮಗೆ ಒಳ್ಳೆಯದಾಗುತ್ತೆ. ಎಲ್ಲಂದರಲ್ಲೇ ಬಿಸಾಕಕ್ಕೆ ಹೋಗಬೇಡಿ ದೀಪನ. ಎಲ್ರಿಗೂ ಒಳ್ಳೇದು ಮಾಡಲಿ ರಾಯರು, ಒಳ್ಳೆಯ ಅನುಗ್ರಹ ಮಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಅಂದರೆ ನಮಗೆ ತುಂಬ ಅಂದರೆ ತುಂಬ ನಂಬಿಕೆ ಇದೆ ಸ್ನೇಹಿತರೆ. ರಾಯರ ಪೂಜೆ ಮಾಡಬೇಕಂದ್ರೆ ಮನೆಯಲ್ಲಿ ಒಂಥರ ಹಬ್ಬದ ವಾತಾವರಣನೇ ಸೃಷ್ಟಿಯಾಗುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಎಲ್ಲರೂ ರಾಯರನ್ನು ನಂಬಿ ರಾಯರ ಹತ್ರ ನಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳಿ. ಒಂದಲ್ಲ ಒಂದಿನ ದೊಡ್ಡದಾಗಿ ನಮ್ಮನ್ನು ಒಂದು ದೊಡ್ಡ ಮಟ್ಟಕ್ಕೆ ನಮ್ಮನ್ನು ಕರ್ಕೊಂಡು ತಲುಪಿಸಿ ತಲುಪಿಸುತ್ತೆ ರಾಯರು. ಮನಸ್ಸಲ್ಲಿ ಒಂದು, ಒಳಗಡೆ ಒಂದು ಮಾಡಬಾರ್ದು. ಭಕ್ತಿಯಿಂದ ಮನಸ್ಸು ಒಳಗಡೆಯಿಂದ ರಾಯರನ್ನ ನಂಬಬೇಕು. ಸುಮ್ಮನೆ ಕಾಟಾಚಾರಕ್ಕೆ ಪೂಜೆ ಮಾಡೋದಲ್ಲ. ಯಾರೋ ಹೇಳಿದರು ನಾನು ಒಂದೆರಡು ವಾರ ಮಾಡೋಣ ನನಗೆ ಒಳ್ಳೆಯದಾಗುತ್ತೆ ಅಂತ ಮಾಡಬಾರ್ದು. ಮನಸ್ಪೂರ್ವಕವಾಗಿ ಒಳ್ಳೆಯದಾಗಲಿ ನಮಗೆ ಬಿಡಲಿ, ಒಳ್ಳೇದು ಮಾಡಲಿ ನಮಗೆ ಬಿಡಲಿ ರಾಯರು. ನಮ್ಮ ನಂಬಿಕೆ ಅನ್ನೋದು ಬಲವಾಗಿರಬೇಕು. ರಾಯರು ಒಂದಲ್ಲ ಒಂದಿನ ನಮ್ಮ ಹತ್ರ ಪೂಜೆ ಸೇವೆ ಪಟ್ಕೊಂಡಿರುತ್ತಾರಲ್ಲ ರಾಯರು, ನಮ್ಮನ್ನು ಕಾಯೇ ಕಾಯ್ತಾರೆ. ಹಾಗೆ ನಮಗೆ ನಮಗೆ ಅನುಗ್ರಹ ಮಾಡೇ ಮಾಡ್ತಾರೆ ರಾಯರು. ಅದಕ್ಕೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಎಲ್ರಿಗೂ ಒಳ್ಳೆಯದಾಗಲಿ, ಖುಷಿ ಖುಷಿಯಾಗಿರಿ, ಯಾರಿಗೂ ಕೆಟ್ಟದನ್ನು ಬಯಸಬೇಡಿ. ಎಲ್ಲನೂ ಪಾಸಿಟಿವ್ ಆಗೇ ಅಂದ್ಕೋಬೇಕು. ನಾವು ಏನೇ ಮಾತಾಡಿದ್ರೂ ಪಾಸಿಟಿವ್ ಆಗೇ ಮಾತಾಡಬೇಕು. ಯಾಕಂದರೆ ಪಾಸಿಟಿವ್ ಆಗಿ ಮಾತಾಡಬೇಕಂದ್ರೆ ನಾವು ಪಾಸಿಟಿವ್ ಆಗಿದ್ದರೆ ಪಾಸಿಟಿವ್ ಆಗಿ ನಮಗೆ ರಾಯರು ಅನುಗ್ರಹಿಸ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಎಲ್ಲರೂ ಸಪೋರ್ಟ್ ಮಾಡಿ, ಸಪೋರ್ಟಿಂಗ್ ಮೆಸೇಜ್ ಹಾಕಿ. Thank you so much. ರಾಯರ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಎಲ್ಲರೂ ಶೇರ್ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗೋಣ. Okay, bye guys.